ಇವರು ಸಾಚ ಆಗಿದ್ದಿದ್ರೆ, ಇವರು ಸ್ವಚ್ಛ ಆಗಿದ್ದಿದ್ರೆ, ಇವರು ಪಾರದರ್ಶಕ ಆಗಿದ್ದಿದ್ರೆ, ಇವರು ಅಕ್ರಮಗಳನ್ನು ಮಾಡಿಲ್ಲ ಅಂತ ಹೇಳಿ ಆದ್ರೆ ಎಲ್ಲ ರಾಜಕಾರಣಿಗಳಿಗೆಲ್ಲ ಹಣ ಕೊಡ್ತಾರೋ ಇಲ್ಲ ಇವರು? ಓಟಿನ ಟೈಮಲ್ಲಿ ಅಭ್ಯರ್ಥಿಗಳು ಬರ್ತಾರೋ ಇಲ್ಲೋ? ಇದು ಒಂದಲ್ಲ, ಇದು ಮಲ್ಟಿಪಲ್ಲು, ಮುಗಿಯದ ಕಥೆ. ನಾವು ಹೇಳ್ತೇವೆ ಹನುಮಂತನ ಬಾಲದಾಗಿದೆ ಅಂತ ಕೊಂಡು. ಧರ್ಮಾಧಿಕಾರಿ ಅಂತ ಹೆಸರು ಹೇಗೆ ಬಂತು ನಿಮ್ಗೆ? ಯಾರು ಕೊಟ್ಟರು ನಿಮ್ಗೆ? ಸ್ವಯಂ ಘೋಷಿತ ಧರ್ಮಾಧಿಕಾರಿ. ಧರ್ಮಕ್ಕೆ ಯಾರಾದರೂ ಅಧಿಕಾರಿ ಆಗ್ಲಿಕ್ಕೆ ಸಾಧ್ಯ ಉಂಟು? ಸ್ವಯಂ ಘೋಷಿತ ಧರ್ಮಾಧಿಕಾರಿ ಅವರು, ಅವರನ್ನು ಅವರಷ್ಟೇ ಹೇಳ್ಕೊಂಡ್ರು ಒಂದು ಕಾಲದಲ್ಲಿ. ಈಗ ಇವ್ರು ಏನ್ ಮಾಡ್ತಾರೆ, ಅಲ್ಲಿ ದೇವಸ್ಥಾನಕ್ಕೆ ಆದಾಯ ಬರ್ತದೆ, ಆದಾಯ ಬಂದದ್ದು ಎಲ್ಲಿಗೆ ಹೋಗ್ತದೆ? ಸರಿ, ದೇವಸ್ಥಾನಕ್ಕೆ ಅನ್ನ ಕೊಡ್ತಾರೆ, ಇನ್ನೊಂದು ಕೊಡ್ತಾರೆ, ಬಾಕಿ ಕೊಡ್ತಾರೆ. ಎಲ್ಲ ದೇವಸ್ಥಾನಗಳು ದಕ್ಷಿಣ ಕನ್ನಡ ಜಿಲ್ಲೆಯವರು ಎಲ್ಲರೂ ಕೂಡ ಅನ್ನದಾನ ಮಾಡ್ತಾರೆ, ಇವ್ರದ್ದೇನು ವಿಶೇಷ ಅಂತ ಏನಿಲ್ಲ, ಚೆನ್ನಾಗಿ ಅನ್ನದಾನ ಮಾಡ್ತಾರೆ. ಕುಕ್ಕೆ ಇದೆ, ಕೊಲ್ಲೂರು ಇದೆ, ಇಲ್ಲಿ ಕಟೀಲು ಎಲ್ಲ ಕಡೆ. ಅದರ ಒಟ್ಟಿಗೆ ಇವರು ಭಾರಿ ಅಡ್ಮಿನಿಸ್ಟ್ರೇಷನ್ ಕಾಸ್ಟ್ಗಳೆಲ್ಲ 45% ಹೋದ್ರ ನಂತರ ಬಾಕಿ ಹಣ ಏನಾಗುತ್ತೆ? ಬಾಕಿ ಹಣ ಎಲ್ಲಿ ಹೋಗುತ್ತೆ? ಅದರಲ್ಲಿ ಕಪ್ಪು ಹಣ ಖಂಡಿತ ಇದೆ, ಎಲ್ರಿಗೂ ಕೂಡ ಗೊತ್ತಿರುವಂತದ್ದೇ, ಅದು ಬಹಿರಂಗ ಸತ್ಯ. ಏನ್ ಮಾಡ್ತಾರೆ ಅದನ್ನು? ಒಂದು ಅವರ ಕುಟುಂಬದವರಿಗೆ ಹಂಚಿಕೆ ಆಗ್ತದೆ, ಬೇರೆ ಬೇರೆ ಕಡೆಗಳಲ್ಲಿ ಭೂಮಿ, ಕಟ್ಟಡ, ಬಾಕಿದೆಲ್ಲ ಖರೀದಿಗಳಾಗ್ತದೆ. ಇದನ್ನು ಕೇಳ್ಬೋದು ಅವರು. ಇದನ್ನೇ ವಿಡಿಯೋವನ್ನು ಇಟ್ಕೊಂಡು ಬೇಕಾದ್ರೆ ಕೋರ್ಟಿಗೆ ನೀವು ಹಾಕಿ, ನಾವು ಹಾಜರುಪಡಿಸ್ತೇವೆ. ಅಂದ್ರೆ ಇವರು ಈಗ ನಮ್ಮ ಮೇಲೆ ತಡೆಯಾಜ್ಞೆ ಉಂಟಲ್ಲ, ತಡೆಯಾಜ್ಞೆ ಇದ್ರೂ ಕೂಡ ನೀವು ಮಾತಾಡ್ತಿರಲ್ಲ ಅಂತ ಕೇಳಿದ್ರೆ ಇದನ್ನು ಹಾಕಿ ನಾವು ಪ್ರೂವ್ ಮಾಡ್ತೇವೆ. ಎಷ್ಟು ಕಡೆಗಳಲ್ಲಿ ಜಾಗ ತಗೊಂಡಿದ್ದಾರೆ, ಎಷ್ಟು ಕಡೆಯಲ್ಲಿ ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ, ಎಷ್ಟು ಕಡೆ ಬಾಡಿಗೆ ಬರ್ತಾ ಇದೆ. ಇನ್ನೊಂದು ನಮಗೆ ಆಪಾದನೆ ಮಾಡುವಂಥದ್ದು ಯಾವ್ದುಂಟು ಅದನ್ನು ಪ್ರೂವ್ ಮಾಡ್ಲಿಕ್ಕೆ ಆಗದಿರ್ಬೋದು, ಆದ್ರೆ ಸತ್ಯದ ಎದುರಿಗೆ ಬಂದು ನಿಂತು ನಾವು ಪ್ರೂವ್ ಹೇಳಿ. ಅವರು ಎಲ್ಲ ರಾಜಕಾರಣಿಗಳಿಗೆಲ್ಲ ಹಣ ಕೊಡ್ತಾರೋ ಇಲ್ಲ ಇವರು? ಓಟಿನ ಟೈಮಲ್ಲಿ ಅಭ್ಯರ್ಥಿಗಳು ಬರ್ತಾರೋ ಇಲ್ಲೋ? ರಾಜಕೀಯ ಪಕ್ಷಗಳು ಬರ್ತಾರೋ ಇಲ್ಲೋ? ಇವರಿಗೆಲ್ರಿಗೂ ಕೂಡ ಇವರು ಹಣ ಕೊಡುವಂಥ ಚೆಕ್ನಲ್ಲಿ ಕೊಡ್ತಾರೆ. ಎಲ್ಲ ಕೊಡೋದು ಕ್ಯಾಶೇ. ಆ ಹಾರ್ಡ್ ಕ್ಯಾಶ್ ಎಲ್ಲಿಂದ ಕೊಟ್ಟರು? ಇದು ದೇವರ ಹಣ. ಇವರು ಸಾಚ ಆಗಿದ್ದಿದ್ರೆ, ಇವರು ಸ್ವಚ್ಛ ಆಗಿದ್ದಿದ್ರೆ, ಇವರು ಪಾರದರ್ಶಕ ಆಗಿದ್ದಿದ್ರೆ, ಇವರು ಅಕ್ರಮಗಳನ್ನು ಮಾಡಿಲ್ಲ ಅಂತ ಹೇಳಿ ಆದ್ರೆ, ಇವರು ಅನ್ಯಾಯ ಮಾಡಿಲ್ಲ ಅಂತ ಹೇಳಿ ಆದ್ರೆ, ಧರ್ಮ ಅಧಿಕಾರಿ ಅಂತ ಹೇಳಿರುವವರನ್ನು ಧರ್ಮದಲ್ಲಿ ಇದ್ದಾರಂತ ಹೇಳಿ ಆಗಿದ್ದಿದ್ರೆ ಅವರ ಮೊದಲ ಆದ್ಯತೆ ಇತ್ತು. ಒಂದೇ ಒಂದು ಸಣ್ಣ ಆರೋಪ ಬಂದರೂ ಕೂಡ ಅವರು ನೇರವಾಗಿ, ನೂರಾರು ಅಲ್ಲ, ಒಂದು ಆರೋಪ ಬಂದರೂ ಕೂಡ ಅವರು ಭಕ್ತರ ಎದುರಿಗೆ ಬಂದು ನೋಡಿ ಇಂಥ ಒಂದು ಆರೋಪ ಬಂದಿದೆ, ವಿವರಣೆ ಇಲ್ಲಿದೆ ಅಂತ ಹೇಳಬೇಕಿತ್ತು. ಇದು ಒಂದಲ್ಲ, ಇದು ಮಲ್ಟಿಪಲ್ಲು, ಮುಗಿಯದ ಕಥೆ. ನಾವು ಹೇಳ್ತೇವೆ ಹನುಮಂತನ ಬಾಲದಾಗಿದೆ ಅಂತ ಕೊಂಡು. ನಮಗೆ ಕೆಲವನ್ನು ಮೀಡಿಯಾದ ಎದುರಿಗೆ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅದಕ್ಕೆಲ್ಲ ಪ್ರೂಫ್ಗಳಿಲ್ಲ. ಇವತ್ತು ಇಷ್ಟು ಜನಾಕ್ರೋಶ ಇದೆ, ನೀವು ಯಾವುದೇ ರೀತಿಯಲ್ಲೂ ಕೂಡ ಸಮರ್ಥನೆ ಮಾಡ್ಲಿಕ್ಕೆ ಹೋದ್ರು ಕೂಡ ನಾನು ಒಳ್ಳೆ ಕೆಲಸ ಮಾಡ್ತೇನೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೇನೆ. ಮೊನ್ನೆ ಯಾವುದೋ ಒಂದಲ್ಲಿ ಸಂಸದರಾಗಿ ಬಂದಿರುವಂತ 5 ಕೋಟಿ ರೂಪಾಯಿ ಯಾವ್ದುಂಟು ಅದನ್ನು ಒಂದು ಅನುದಾನ ಅದನ್ನು ಕೊಟ್ಟು ಕೂಡ ಇವರೇನೋ ದಾನ ಮಾಡೋದಾಗಿ ದೊಡ್ಡದು. ಇವ್ರೇನು ದಾನ ಮಾಡಿದ್ರು? ಇವರು ಪಾರ್ಲಿಮೆಂಟಿಗೆ ಅಟೆಂಡೆನ್ಸ್ ಮಾಡೋದು 24% ಕೂಡ ಇಲ್ಲ. ಇವ್ರು ಹೋಗೋದು ಇವರ ಲಾಬಿಂಗಿಗೆ ಹೋಗುವಂಥದ್ದು. ಲಾಬಿಂಗ್ ಮಾಡೋದೆಲ್ಲ ಮೋದಿ ಇರ್ಬೋದು, ಇವರು ಮತ್ತೆ ಅಮಿತ್ ಶಾ ಇರ್ಬೋದು, ಯಾಕಂದ್ರೆ ಇವರ ಲಫಡಗಳನ್ನೆಲ್ಲ ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡೋದು. ಆದರೂ ಆಗ್ಲಿಲ್ಲ. ಇವರ ಲಾಬಿಂಗ್ನಲ್ಲಿ ಮೊನ್ನೆ NIA ತರ್ಲಿಕ್ಕೆ ಆಯ್ತಾ? ಇವರ ಪ್ರಯತ್ನ ಏನಿದ್ದು, SIT ಹೇಗಾದ್ರೂ ಮಾಡಿಕೊಂಡು ಮುಚ್ಚಿ ಹಾಕ್ಬೇಕಂತ ಇತ್ತು. ಸಿದ್ದರಾಮಯ್ಯ ಅವರು ಸ್ಟ್ರಿಕ್ಟ್ ಇದ್ದಾರೆ, ಮೊಹಂತಿ ಅವರು ಬಾರಿ ಸ್ಟ್ರಿಕ್ಟ್ ಇದ್ದಾರೆ, ಇದೆಲ್ಲ ಹೊರಗೆ ಬರುತ್ತೆ, ಇದನ್ನು ಮೇಲೆ ಹೊರಗೆ ತಂದ್ರೆ ನಮ್ದೆಲ್ಲ ಬಂಡವಾಳ ಹೊರಗೆ ಬರ್ತಂತ ಗೊತ್ತಾಯ್ತು ಅವರಿಗೆ. ಅದಕ್ಕಾಗಿ ಇವರನ್ನೆಲ್ಲ BL Santosh ಒಬ್ಬ ಇದ್ದಾರೆ, ಅವರೊಬ್ರು, ಅವರನ್ನು ಹಿಡ್ಕೊಂಡು ಅವರೇ ಎಲ್ರಿಗೂ ಕೂಡ ಫೋನ್ ಮಾಡಿ ಇನ್ನೊಂದು ಮಾಡಿ ಹೋಗ್ಬೇಕಲ್ಲ ಅಂತ ದಂಡು ಹೊರಟು ಬಂದೆಲ್ಲ ಆಯ್ತು. ಕೊನೆಗೆ ಇವ್ರದ್ದೊಂದು ರೆಪ್ರೆಸೆಂಟೇಷನ್ ಇಲ್ಲಿಗೆ ಸಹ ಹೋಯ್ತು ಅಮಿತ್ ಶಾ ಹತ್ರವೂ ಕೂಡ. ಅಮಿತ್ ಶಾ NIA ಮಾಡ್ಲಿಕ್ಕೆ ಆದೇಶ ಮಾಡಿದ್ರ, ಮುಖಕ್ಕೆ ಮಂಗಳವಾರ ಮಾಡಿಕೊಂಡು ಬಂದ್ರು ಇವರೆಲ್ಲ. ಯಾಕೆ NIA ಅಗತ್ಯ ಇಲ್ಲ, SIT ತನಿಖೆ ಮೊದಲಾಗ್ಲಿ ಅಂತ ಹೇಳಿದ್ರು. ಯಾಕಂದ್ರೆ ಅಲ್ಲಿ ಕೇಂದ್ರ ಸರ್ಕಾರದ ಹೋಮ್ ಮಿನಿಸ್ಟ್ರಿಯಲ್ಲಿ ಇವರ ಫೈಲ್ಗಳು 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 ರಾಶಿ ಬಿದ್ದಿವೆ, ಬರುದಿಲ್ಲ, ಗೊತ್ತಾಗುದಿಲ್ಲ ಅಲ್ಲಿ ಅವರಿಗೆ. ಅವ್ರಿಗೆ ಗೊತ್ತು ಇದೆಲ್ಲ ಎನ್ಕ್ವೈರಿ ಮಾಡ್ತಂತ ಹೇಳಿದ್ರೆ ಇಡೀ ಇವ್ರದ್ದು ಕಂಪ್ಲೀಟ್ ಹೊರಗೆ ಬರ್ತದೆ ಪೂರ್ತಿ ಅಂತ, ಎಲ್ಲ ಹೊರಗೆ ಬರ್ತದೆ, ಮತ್ತೆ ಶಿಕ್ಷೆ ಆಗ್ಲೇಬೇಕಾಗುತ್ತೆ ಇವರಿಗೆ. ಸೊ ಅದರಿಂದ NIA ಆಗ್ಲಿಲ್ಲ, ವಾಪಸ್ ಬಂದ್ರು. ಇವರದ್ದು ಈಗ ಯಾವುದು ಕೂಡ ನಡೆಯುದಿಲ್ಲ, ಯಾವುದು ಕೂಡ ನಡೆಯುದಿಲ್ಲ. ಆದ್ರಿಂದ ಬಲ ಇವ್ರದ್ದು ಸಂಪೂರ್ಣ ಕುಂದಿ ಹೋಗಿದೆ, ಯಾವುದೂ ಇಲ್ಲ. ನಾವು ಅದನ್ನು ನಿರೀಕ್ಷೆ ಮಾಡಬಾರ್ದು. ನಾವು ಹೇಳುದು ಕೂಡ ಒಂದ್ಸಲ ಹೇಳುದು ಸರಿಯಾ ತಪ್ಪಂಬ ಒಂದು ಅದೊಂದು ದ್ವಂದ್ವ ಇರ್ತದೆ. ಅವರಿಗೆ ಮಾತಾಡ್ಲಿಕ್ಕೆ ಸರಿಯಾಗಿ ಆಗ್ತದ. ಅಲ್ಲಿ ಜೈನರಾಗಿದ್ರು ಕೂಡ ಅವರ ಚಂದ್ರನಾಥ ಬಸದಿ ಇದೆ ಅಲ್ಲಿ, ಅವರ ಮನೆಯೊಳಗೆ ಎಲ್ಲಿ ಕೂಡ ಮಂಜುನಾಥನ ಫೋಟೋ ಇತ್ಯಾದಿಗಳು ಯಾವುದು ಕೂಡ ಇಲ್ಲ. ಆದ್ರೆ ಆಡಳಿತ ಹಿಂದಿನಿಂದ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೈನರ ಆಡಳಿತ ಇರುವಂತಹ ಬೇರೆ ಬೇರೆ ದೇವಸ್ಥಾನಗಳು ಸಹ ಇದೆ. ಈಗ ಅಳದಂಗಡಿಯಲ್ಲಿ ಕೂಡ ಇದೆ, ಅಲ್ಲಿ ಸೂರ್ಯ ದೇವಸ್ಥಾನ ಇದೆ. ಆಡಳಿತ ದೇವಸ್ಥಾನದಲ್ಲಿ ಜೈನರಿದ್ರು ಕೂಡ ದೇವಸ್ಥಾನ ಹಿಂದೂಗಳಾಗಿದ್ದು ಕೂಡ ಒಂದು ರೀತಿಯ ಸಾಮರಸ್ಯ ಅಲ್ಲಿ ಇದೆ. ಆ ಪ್ರಕಾರದಲ್ಲಿ ಭಾರಿ ಒಂದು ವಿರುದ್ಧವಾಗಿ ಪರಸ್ಪರ ಘರ್ಷಣೆಗಳಂತ ಏನು ಆಗುದಿಲ್ಲ. ಆದರೆ ಇವರಿಗೆ ಲಾಭ ಬರುವಂತದ್ದು ಹಿಂದೂ ಭಾವನೆಯಲ್ಲಿರುವಂತಹ ಮಂಜುನಾಥ ಸ್ವಾಮಿ ಹೇಳಿದ್ರೆ, ಅಣ್ಣಪ್ಪ ಸ್ವಾಮಿ ಹೇಳಿದ್ರೆ ಮಾತ್ರ, ಅದನ್ನು ಎದುರಿಗಿಟ್ಟಾಗ ಮಾತ್ರ ಇವರಿಗೆ ಲಾಭ ಬರುವಂಥದ್ದು. ಪ್ರತಿಯೊಂದಕ್ಕೂ ಕೂಡ ಅದನ್ನೇ ಎದುರಿಡ್ತಾರೆ ಅವರು. ಈಗಲೂ ಹೇಳುದಷ್ಟೆಲ್ಲ, ಇದನ್ನೆಲ್ಲ ಮಾಡಿದ್ರೆ ನೋಡಿ ಅಣ್ಣಪ್ಪನೇ ಬಂದ್ಬಿಡುದಿಲ್ಲ, ಮಂಜುನಾಥನೇ ಬಂದ್ಬಿಡುದಿಲ್ಲ. ಇದನ್ನು ಅವ್ರು ಹೇಳುವಂತ ರೀತಿಗಳು. ಮಂಜುನಾಥ ಅಣ್ಣಪ್ಪ ಏನು ಇವರ ಕೆಲಸದವರು, ಅವನು ಇವರಿಗೆ ಅವ್ರಿಗೆ ಸಹ ಗೊತ್ತು ಯಾವುದು ನ್ಯಾಯ ಅನ್ಯಾಯ. ಸ್ವಲ್ಪ ತಡ ಆದೀತು ಅಷ್ಟೇ. ಈಗ ಅನ್ವಯಿಸ್ತಾ ಇದ್ದಾರಲ್ಲ, ಅಣ್ಣಪ್ಪ ಯಾರನ್ನು ನೋಡ್ತಾ ಇದ್ದಾನೆ, ಮಂಜುನಾಥ ಯಾರನ್ನು ನೋಡ್ತಾ ಇದ್ದಾನೆ ಹೇಳ್ತಾರೆ. ಎಷ್ಟೋ ಮಂದಿ ಹೇಳ್ತಾರೆ ಅಣ್ಣಪ್ಪ ಮಂಜುನಾಥ ಇಲ್ಲಿ ಇದ್ರೂ ಕೂಡ ಯಾಕೆ ಇಷ್ಟೆಲ್ಲ ಆಗ್ತಾ ಇದೆ ಇಲ್ಲಿ ಅಂತಕೊಂಡು ಹೇಳಿ ಸ್ವಲ್ಪ ತಡ ಆಗ್ತದೆ. ಇದಕ್ಕೆಲ್ಲ ನಾವು ಇದು ಸರ್ಜಿಕಲ್ ಸ್ಟ್ರೈಕ್ ಮಾಡ್ಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಇಂಜೆಕ್ಷನ್ ಕೊಟ್ಟು ಸರಿ ಮಾಡ್ಲಿಕ್ಕೆ ಆಗಲ್ಲ. ಸ್ವಲ್ಪ ಆಯುರ್ವೇದಿಕ್ ಮದ್ದು ನಿಧಾನಕ್ಕೆ ಆ ಥರದಲ್ಲಿ ಹೋಗ್ತದೆ, ನಿಧಾನಕ್ಕೆ ಹೋಗ್ತದೆ. ಸೊ ಆದ್ರಿಂದ ಇವತ್ತು ಅವರ ಆರೋಗ್ಯ ಸ್ಥಿತಿ ಮಾನಸಿಕವಾಗಿ ಸರಿ ಇಲ್ಲ ಮುಖ್ಯವಾಗಿ. ಯಾಕಂದ್ರೆ ಎಲ್ಲಾ ಕಡೆಯಿಂದಲೂ ಕೂಡ ಈ ಥರದಲ್ಲಿ ಬರ್ಬೇಕಾದ್ರೆ ಹೇಗೆ ಅದನ್ನು ಸಹಿಸುವುದು, ಆ ಪರಿಸ್ಥಿತಿ ಅವ್ರದ್ದು ಕಾಣ್ತಾ ಇದೆ ಮಾನಸಿಕವಾಗಿ. ಅದಕ್ಕೆ ನಾವು ಮೊನ್ನೆ ಹೇಳಿದೆವು ಕೂಡ, ಹಾಗೆ ಒಬ್ರು ಕೇಳಿ, ಹಾಗೆ ಇವರಿಗೆ ಇನ್ನು ಇರುವಂತ ಪರಿಹಾರ ಎಂಥದ್ದು ಅಂತ ಪಶ್ಚಾತ್ತಾಪ ಪಡುವುದು, ನಾನು ಮಾಡಿದ ತಪ್ಪು ಅಂತ ಒಪ್ಪಿಕೊಳ್ಳುವುದು, ಅದೊಂದೇ ಪರಿಹಾರ ಅವರು ಇರುವುದು. ಅದು ಬಿಟ್ಟರೆ ಬೇರೆ ಪರಿಹಾರ ಇಲ್ಲವೇ ಇಲ್ಲ. ಮತ್ತು ಜೈನರಲ್ಲಿ ಇರುವಂತಹ ಧರ್ಮದ, ಜೈನ ಒಳ್ಳೆಯ ಧರ್ಮ, ನಾವು ಗೌರವಿಸ್ತೇವೆ ಅದನ್ನು. ಆದ್ರೆ ಒಳ್ಳೆಯ ತತ್ವಗಳು ಕೂಡ, ಅಹಿಂಸಾ ಪರಮೋ ಧರ್ಮ ಎನ್ನುವಂಥದ್ದು ಮೂಲ ಅಲ್ಲಿ ಇರುವಂಥದ್ದು. ಸ್ವಾಮಿ, ನೀವು ಆ ಜೈನ ಧರ್ಮಕ್ಕೆ, ನೀವು ಹುಟ್ಟಿದ ಜೈನ ಧರ್ಮಕ್ಕೆ ನೀವು ಮಾಡಿರುವಂತ ಧೋಕ ಇನ್ಯಾರೂ ಮಾಡಿರ್ಲಿಕ್ಕಿಲ್ಲ. ಯಾಕಂದ್ರೆ ಊಟ ತೆರೆದ್ರೆ ಸಿಕ್ಕುವುದೆಲ್ಲ ಹಿಂಸೆಯೇ ನಿಮ್ಮ ಇದರಲ್ಲಿ ಧರ್ಮಸ್ಥಳದಲ್ಲಿ. ಧರ್ಮಸ್ಥಳದ ಇತಿಹಾಸದ ತೆಗೆದ್ರೆ ಪ್ರತಿ ದಿವಸವೂ ಅಲ್ಲಿ ನಡೆದಿರುವಂತಹ ಕೃತ್ಯಗಳನ್ನು ನೋಡಿದ್ರೆ ಹಿಂಸೆಯೇ ಇರುವಂಥದ್ದು. ಹಿಂಸೆಯ ಬೇರೆ ಬೇರೆ ರೂಪಗಳು, ವ್ಯಭಿಚಾರ, ದೌರ್ಜನ್ಯ. ದಲಿತರಿಗೆ ಅಲ್ಲಿ ಬೀಡ್ನಲ್ಲಿ ತಂದು ಹೊಡಿತಿದ್ರು. ಆ ದಲಿತರ ಮನೆಗಳ ಪರಿಸ್ಥಿತಿ ಹೇಗಿದೆ ಅಲ್ಲಿ ಇರುವಂಥದ್ದು. ಅದು ಮಾತ್ರ ಅಲ್ಲ, ಅಲ್ಲಿ ನಾನು ಎಷ್ಟು ಹೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳುವಂಥದ್ದು ಅಂತ ಸಂಗತಿಗಳು. ಆ ವ್ಯಭಿಚಾರ, ಆ ದಲಿತರನ್ನು ಕೂಡ ಅಲ್ಲಿ ಅವರದೊಂದು ಸಂಪ್ರದಾಯ ಉಂಟು ಅಂತ ಹೇಳಿ ಎರಡು ದಲಿತರ ಗುಂಪುಗಳನ್ನಲ್ಲಿ ಮಾಡಿಕೊಂಡು, ಅದಕ್ಕೊಂದು ಏನೋ ಹೆಸರಿದೆ ಮರ್ತೋಯ್ತು, ಅವರಿಗೆ ಪರಸ್ಪರ ಈಟಿಯ ರೀತಿಯಲ್ಲಿ ಚುಚ್ಚಿಕೊಂಡು ಮಾಡುವಂಥದ್ದು ಇವ್ರು ನೋಡೋದ್ರ ಮೇಲೆ ಕೂತ್ಕೊಂಡು ರಕ್ತ ಬಿಡ್ಬೇಕು ಅವ್ರದ್ದು ಅಂತಕೊಂಡು ಹೇಳಿ ಅದೊಂದು ಆಟ ಇವರಿಗೆ ಗಮ್ಮತ್ತು. ಇಂಥ ಪಾಳೆಗಾರಿಕೆ ಪರಂಪರೆ ಅಲ್ಲಿ ಇರುವಂಥದ್ದು. ನಾವು ಇವರು 88ರಿಂದ ಮಾಡ್ತಿದ್ದೆವು ಹೋರಾಟ. 2009ರಲ್ಲಿ ವಿಶ್ವ ತುಳು ಸಮ್ಮೇಳನ ಅಂತ ಮಾಡಿದ್ರು ಇವರು ಉಜಿರೆಯಲ್ಲಿ. ತುಳು ಸಾಹಿತ್ಯ ಅಕಾಡೆಮಿ ಇದೆ, ಆದರೆ ತುಳು ಸಾಹಿತ್ಯ ಅಕಾಡೆಮಿ ಇವರ ಎದುರಿಗೆ ಯಾವುದು ಕೂಡ ಇಲ್ಲ, ಎಲ್ಲವೂ ಕೂಡ ಸಾಹಿತ್ಯ ಅಕಾಡೆಮಿಯನ್ನು ಸುಮ್ಮನೆ ಹೆಸರಿಗೆ ಇವರು ಉಜಿರೆಯಲ್ಲಿ ಮಾಡಿದ್ರು. ಇಡೀ ಮಾಡಿರುವಂಥದ್ದು ಯಾವುದು? ವೀರೇಂದ್ರ ಹೆಗ್ಗಡೆ ಕುಟುಂಬ ಪ್ರಧಾನವಾಗಿ ಎಲ್ಲ ಮತ್ತು ಶ್ರೀಮಂತರ ದೊಡ್ಡವರ ಪರವಾಗಿ ಎಲ್ಲ ಮಾಡಿರುವಂಥದ್ದು. ನಿಜವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತುಳುವರು ಯಾರು ಅಂತ ಹೇಳಿದ್ರೆ ದಲಿತರು, ಆದಿವಾಸಿಗಳು. ನಿಜವಾಗಿ ಅಪ್ಪೆ ಅಮ್ಮೆ ಅಂತ ಹೇಳುವವರು ಅವರು, ಇವರೆಲ್ಲ ಮಮ್ಮಿ ಡ್ಯಾಡಿ ಹೇಳುವವರು. ಇವರು ತುಳುವರ ಸಂಸ್ಕೃತಿ ರಕ್ಷಣೆ ಮಾಡಲಿಕ್ಕೆ ವಿಶ್ವ ತುಳು ಸಮ್ಮೇಳನ ಅಂತ ಮಾಡ್ಕೊಂಡ್ರು. ಭಾರಿ ಸಪೋರ್ಟ್ ಸರ್ಕಾರದಿಂದಲೂ ಕೂಡ 3 ಕೋಟಿ ರೂಪಾಯಿ ಕೊಡ್ತಾರೆ, ಬೇರೆ ಬೇರೆ ಬಂದಿದೆ, ಎಲ್ಲ ಅದೆಲ್ಲ ತುಂಬಾ ಇದೆ, ಬೇರೆ ವಿಷಯ. ನಮ್ಗೆ ಅದು ಸಹಿಸ್ಲಿಕ್ಕಾಗಿಲ್ಲ. ಯಾಕಂದ್ರೆ ನಾವು ನಾಗರಿಕ ಸೇವಾ ಟ್ರಸ್ಟ್ನಿಂದ ದಲಿತ ಪ್ರಧಾನವಾಗಿ ಮೊದಲು ಕೂಡ ಇದ್ದವರು, ಈಗಲೂ ಇದ್ದೇವೆ, ಇನ್ನು ಮುಂದೆಯೂ ಇರ್ತೇವೆ. ಯಾಕಂದ್ರೆ ದಲಿತರಿಗೆ ಅತ್ಯಂತ ಹೆಚ್ಚು ನಿಜವಾಗಿಯೂ ಕೂಡ ಸೇವೆ ಆಗ್ಬೇಕಾದ, ಸೇವೆ ಹೇಳೋದು ತಪ್ಪು, ಕರ್ತವ್ಯನ ಮಾಡ್ಬೇಕು. ದಲಿತರ ಸಮಾವೇಶ ಮಾಡ್ಬೇಕಾದ್ರೆ ನಾವು ದಲಿತ ಪ್ರಧಾನವಾಗಿ ತುಳುವರ ಪರ್ಬ ಅಂತ ಪರ್ಯಾಯವಾಗಿ ಮಾಡಿದ್ದೆವು ಬೆಳ್ತಂಗಡಿಯಲ್ಲಿ. ಬೆಳ್ತಂಗಡಿ ತಾಲೂಕು ಮಟ್ಟದ, ಅವ್ರು ರಾಜ್ಯ ಮಟ್ಟದ ಅಂತೇಳಿ ಬೆಳ್ತಂಗಡಿ ತಾಲೂಕು ಮಟ್ಟದ ಮಾಡಿದೆವು. ಭಾರೀ ಉಪದ್ರವ ಕೊಟ್ಟರು ಅದಕ್ಕೆ. ನಮ್ಮ ಸಮಾವೇಶ ಸಮಾಲೋಚನೆ ಸಭೆಗೂ ಕೂಡ ಕೆಲವರನ್ನ ಕಳಿಸಿ ಹೊಡೆದು ಮೀಡಿಯಾದವ್ರದ್ದು ಕ್ಯಾಮ್ರಾ ಎಲ್ಲ ಕಿತ್ಕೊಂಡು ಮಾಡಿದರು. ನಾವು ಸಮಾವೇಶವನ್ನು ಮಾಡಿ 12,000 ಮಂದಿ ನಾವು ಆ ದಿವಸ ಸಮಾವೇಶದಲ್ಲಿ ಸೇರಿದೆವು. ದಲಿತ ಪ್ರಧಾನವಾಗಿ ಮಾಡಿದೆವು. ಭಾರಿ ಫೀಲರ್ಸನ್ನು ಕಳಿಸಿದ್ರು, ಭಾರಿ ಇದನ್ನು ಮಾಡಿದ್ರು, ಬೆದರಿಕೆಗಳನ್ನು ಕೊಟ್ಟರು, ಮಾಡಿದ್ರು. ಯಾವುದು ಕೂಡ ನಡೀಲಿಲ್ಲ, ಮಾಡಿದ್ರು. ಯಾಕಂದರೆ ಅದು ಪಾಳೆಗಾರಿಕೆಗೆ ವಿರುದ್ಧ, ಪಾಳೆಗಾರಿಕೆಯನ್ನು ನಾವು ಸಹಿಸುವುದಿಲ್ಲ. ಇದು ನಾಗರಿಕ ಸೇವಾ ಟ್ರಸ್ಟ್ನ ಧೋರಣೆ. ಆಗಲೂ ಧೋರಣೆ ಅದೇ, ಈಗಲೂ ಅದೇ, ಇನ್ನು ಮುಂದೆ ಅದೇ. ಈಗ ಅದು ಎಲ್ಲ ರೀತಿಯಲ್ಲೂ ಕೂಡ ಈಗ ಸೌಜನ್ಯ ಹೋರಾಟದ ನಂತರ ಅದು ರಾಜ್ಯವ್ಯಾಪಿ ಆಯಿತು. ಹೀಗೆ ಈಗ ವಿವಿಧ ಪ್ರಗತಿಪರ ಸಂಘಟನೆಗಳು, ಒಡನಾಡಿಯವರು ಇರ್ಬೋದು, ಬೆಂಗಳೂರಿನಲ್ಲಿರುವಂಥ ಹಲವಾರು ಮೊನ್ನೆ ಈಗ ಕೊಂದವರು ಯಾರು ಅಂತ ಹಲವಾರು ಮಹಿಳಾ ಪರ ಸಂಘಟನೆಗಳೆಲ್ಲ ಒಟ್ಟು ಸೇರಿಕೊಂಡು ಮಾಡಿರುವಂಥದ್ದು ಎಲ್ಲ, ಇದೆಲ್ಲವೂ ಕೂಡ ಬೇರೆ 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 ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಎಡ ಬಲ ಎಲ್ಲವೂ ಸೇರಿ ಈಗ ರಾಜ್ಯವ್ಯಾಪಿಯಾಗಿ ಎಲ್ಲ ಕಡೆ ಹೋಗಿರೋದ್ರ ಪರಿಣಾಮವಾಗಿ ಈಗ ಆ ಧರ್ಮಸ್ಥಳ ಕ್ಷೇತ್ರ ಅದು ಇವರಿಂದಾಗಿ ಉಳಿತದೆ, ಹೆಗ್ಡೆಯವರಿಂದಾಗಿ ಅದು ನಾಶ ಆಗ್ತದೆ. ಹೆಗ್ಡೆಯವರಿಂದಾಗಿ ಕ್ಷೇತ್ರದ ಒಂದು ಅಲ್ಲಿ ವರ್ಚಸ್ಸು ಬಾಕಿದ್ದು ಇಲ್ಲಿ ಇವತ್ತು ಬಾರದಿರ್ಲಿಕ್ಕೆ ಕಾರಣ ಯಾರು? ಈ ಅವರಿಗೀಗ 100ಕ್ಕೆ 100 ಸಣ್ಣ ಸಣ್ಣ ಯಾರಾದರೂ ಸಿಕ್ಕಿದ್ರು ಕೂಡ ಅದೊಂದು ಮುಳುಗುವವನಿಗೆ ಹುಲ್ಲುಕಡ್ಡಿಯೋ ಇದು ಆಶ್ರಯ ಅಂತ ಆ ಪ್ರಕಾರ ಆಗಿದೆ ಅವರ ಸ್ಥಿತಿ. ಅಂಗಲಾಚ್ತಾ ಇದ್ದಾರೆ ಅಕ್ಷರಶಃ. ಈಗೇನು ಬಂಗ್ಲೆಗುಡ್ಡೆಯಲ್ಲಿ ಮೊನ್ನೆ ಬುರುಡೆಗಳೆಲ್ಲ ಸಿಕ್ಕಿತ್ತೋ ಸಣ್ಣ ವಿಷಯನ, ಸೌಜನ್ಯ ಅತ್ಯಾಚಾರ, ವೇದವಲ್ಲಿ, ಪದ್ಮಲತಾ, ಆ ಜೋಡಿ ಕೊಲೆ ಸ್ವಾಮಿ ನಿಮ್ಗೆ ಹೇಗೆ ಮನಸ್ಸು ಬಂತು ಅಂತ ತಿಳ್ಕೊಂಡು.